Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗಿದ್ರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಇವತ್ತಿನ ವಿಡಿಯೋದಲ್ಲಿ ಅಂದರೆ 1 ಗ್ರಾಮಿಂದ 10 ಗ್ರಾಮ್ವರೆಗೂ ನೀವು ಮಾಡಿಸ್ಕೊಳ್ಳೋ ಅಂತಹ ಚಿನ್ನದ ನೆಕ್ಲೆಸ್ ಅಂತಲೇ ಹೇಳ್ಬೋದು, ಹಾರ ಅಂತಲೇ ಹೇಳ್ಬೋದು, ಮಾಡಿಸ್ಕೋಬೋದು. ನಾನು ತೋರಿಸ್ತಾ ಇರೋದೆಲ್ಲ ನಿಮಗೆ ಗೊತ್ತಾಗ್ತಾನೇ ಇದೆ. ಇದೆಲ್ಲ ನೀವು 1 ಗ್ರಾಮಿಂದ 10 ಗ್ರಾಮ್ವರೆಗೂ ಮಾಡಿಸ್ಕೊಳ್ಳೋ ಅಂತಹ ಚಿನ್ನದ ಹಾರ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಈ ಥರ Ruby ಮಣೀಸ್ಗಳೆಲ್ಲನೂ ಹಾಕ್ಬಿಟ್ಟು ನೀವು ಬೇರೆ ಬೇರೆ ಕಲರ್ಸ್ಗಳಲ್ಲಿ ಬೇಕಾದರೆ ನೀವು ಈ ಥರ ಸರನ ಮಾಡಿಸ್ಕೋಬೋದು. ಇಲ್ಲ ಅಂತ ಅಂದರೆ ನೀವು ದೊಡ್ಡ ದೊಡ್ಡ Ruby ಮಣಿಗಳೆಲ್ಲ ಬರುತ್ತಲ್ಲ, ದೊಡ್ಡ ಸೈಜಿಂದು, ಅದನ್ನು ನೀವೇ ತಂದು ಬೇಕಾದರೆ ಚಿನ್ನದ ಗುಂಡುಗಳನ್ನು ತಂದುಬಿಟ್ಟು ನೀವು ಮನೇಲೇ ಪೋಣಿಸ್ಕೋಬೋದು. ಈ ಥರ ಹಾರಗಳನ್ನ ಹಾಕೋದ್ರಿಂದ ನಿಮಗೆ ಡಿಸೈನ್ ಡಿಸೈನ್ ಅಂದರೆ ನಿಮ್ಮ ಸ್ಯಾರಿಗೆ ಯಾವ ಕಲರ್ ಮ್ಯಾಚ್ ಆಗುತ್ತೆ ಆ ಕಲರ್ಗೆ ಮ್ಯಾಚಿಂಗ್ ಬೇಕಾದರೆ ನೀವು ಕೂಡ ಮಾಡಿಸ್ಕೋಬೋದು. ಸೊ ಹಾಗಾಗಿ ಇದು ನೋಡಿ, ಇದು ತುಂಬಾ ಚೆನ್ನಾಗಿದೆ. ಬ್ಲ್ಯಾಕ್ ಕಲರು ಮತ್ತು gold ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ನಿಮಗೆ 1 ಗ್ರಾಮಿಂದ 5 ಗ್ರಾಮು, 3 ಗ್ರಾಮು, 10 ಗ್ರಾಮ್ ಒಳಗಡೆ, 10 ಗ್ರಾಮ್ ಮೇಲೇನೂ ಮಾಡಿಸ್ಕೋಬೋದು, 10 ಗ್ರಾಮ್ ಒಳಗಡೆನೂ ಮಾಡಿಸ್ಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ. ಇದೊಂಥರ ಈಗಿನ ಇದರಲ್ಲಿ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ಇದೇ ಥರ ಡಿಸೈನ್ಸ್ನ ಮಾಡಿಸ್ಕೋತಾ ಇದ್ದಾರೆ. ಇಲ್ಲ ಅಂತಂದರೆ ಕೆಲವರು ಈ ಥರ ಮಣಿಗಳನ್ನು ತಂದುಬಿಟ್ಟು ಮನೇಲೇ ಕೂತ್ಕೊಂಡು ತಾವೇ ಪೋಣಿಸ್ಕೋತಾರೆ. ಯಾಕಂದರೆ ಕಲರ್ ಕಲರ್ ಮಣಿಗಳನ್ನ ತಂದುಬಿಟ್ಟು ನಿಮಗೆ ಒಂದು ಸ್ವಲ್ಪ ದಿನ ಯೂಸ್ ಮಾಡಿ ಬೇಡ ಅಂತಂದರೆ ಬೇರೆ ಕಲರ್ನ ಹಾಕಿಬಿಟ್ಟು ಯೂಸ್ ಮಾಡ್ಕೋಬೋದು. ಈ ಥರ ಹಾರಗಳೆಲ್ಲ ಕಾಟನ್ ಸ್ಯಾರಿಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಸಿಂಪಲ್ ಲುಕ್ ಕೊಡುತ್ತೆ. ಮತ್ತು ಕೆಲವೊಂದೊಂದು ನಾನಿವಾಗ ತೋರಿಸೋವಂಥ ಹಾರ ನಿಮಗೆ ರಾಯಲ್ ಲುಕ್ ಅಂತಲೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದಂತೂ ತುಂಬಾ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ. ಇದರಲ್ಲಿ ರೆಡ್ ಕಲರ್ನು ಕೂಡ ಪೋಣಿಸ್ಕೊಂಡ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನಿಮಗೆ ರಾಯಲ್ ಲುಕ್ ಕೊಡಬೇಕು ಅಂತ ಅಂದರೆ ಈ ಥರನೂ ನೀವು ಪೋಣಿಸ್ಕೋಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿಗೆಲ್ಲ, ಈ ಮದುವೆ ಫಂಕ್ಷನ್ಸ್ಗೆಲ್ಲ ನಿಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಈ ಥರ gold ಬೀಡ್ಸ್ಗಳನ್ನ ತಂದುಬಿಟ್ಟು, ಇಲ್ಲ ಅಂತಂದರೆ ನೀವು ಅಲ್ಲೇ gold ಅಂಗಡಿಯಲ್ಲೇ ಪೋಣಿಸ್ಕೋಬೋದು, ಇಲ್ಲ ಅಂತಂದರೆ ನೀವು ಕೂಡ ಮನೆಯಲ್ಲಿ ಕೂತ್ಕೊಂಡು ಅದನ್ನು ಪೋಣಿಸ್ಕೋಬೋದು. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಹೇಗಿತ್ತು ಅಂತ ಕಮೆಂಟ್ ಹಾಕಿ. ಹಾಗೆ ಸಬ್ಸ್ಕ್ರೈಬ್ ಆಗದೆ ಈ ವಿಡಿಯೋನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿದ್ರಿ, thank you for watching. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you all.